ನಮಸ್ಕಾರ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇದು ನನ್ನ ಭಾನುವಾರದ ವ್ಲಾಗು, ಚಟ್ಟಿ ಅಮಾವಾಸ್ಯೆ ದಿನ. ದೇವ್ರ ಸಾಮಾನು ತೊಳೆಯೋದಕ್ಕಿಂತ ಮುಂಚೆ ನಾನು ಒಂದು ಅಗಲವಾದ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು, ಒಂದು ಸ್ವಲ್ಪ ಸೋಪಿನ ಪೌಡ್ರು, ಹುಣಸೆ ರಸ, ಉಪ್ಪು ಹಾಕಿ ದೇವ್ರ ಪಾತ್ರೆ ಸಾಮಾನುಗಳನ್ನೆಲ್ಲ ಅದರಲ್ಲಿ ಒಂದು 15-20 ನಿಮಿಷ ಬಿಟ್ಟಿದ್ದೆ. ನಂತರ ಆಮೇಲೆ ಸ್ವಚ್ಛವಾಗಿ ಹೊಸ ಟೂತ್ ಬ್ರಷಿಂದ ಅವನ್ನು ಇನ್ನೊಮ್ಮೆ ತಿಕ್ಕಿ ತೊಳೆದು ಎಲ್ಲದನ್ನು ಒರೆಸ್ಕೊಂಡು ಪೂಜೆ ಮಾಡೋದಕ್ಕೆ ತಯಾರಿ ಮಾಡಿಕೊಂಡೆ. ಪೂಜೆ ಮಾಡೋಕ್ಕೆ ನಾನು ನಿಮಗೊಂದು ಇಲ್ಲಿ ನನಗೆ ತಿಳಿದ ಮಟ್ಟಿಗೆ ನನ್ನ ಹಿರಿಯರು ನನಗೆ ಹೇಳಿದ್ದ ರೀತಿಯಲ್ಲಿ ಒಂದು ಹೊಸ ಪೂಜೆನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೊಚ್ಚಲು ಪೂಜೆ ಮಾಡಿ, ತುಳಸಿ ಪೂಜೆ ಮಾಡಿ, ನಂತರ ದೇವ್ರ ಪೂಜೆ ಮಾಡೋದಕ್ಕೆ ಬಂದೆ. ಎಲ್ಲರ ಮನೆಯಲ್ಲೂ ಈ ಥರದ್ದು ಒಂದು ತಾಮ್ರದ ತಂಬಿಗೆಯಲ್ಲಿ ನೀರು ತುಂಬಿಟ್ಟು 5 ವೀಳ್ಯದೆಲೆ ಇಟ್ಟು ಒಂದು ತೆಂಗಿನಕಾಯಿ ಅದ್ರ ಮೇಲಿಟ್ಟು ಕಳಸ ಸ್ಥಾಪನೆ ಮಾಡಿ ಪೂಜೆ ಎಲ್ಲರ ಮನೆಯಲ್ಲೂ ಮಾಡಿರ್ತಾರೆ. ದೇವ್ರ ಕಟ್ಟೆ ಮೇಲೆ ಈ ಥರ ಮಧ್ಯದಲ್ಲಿ ತಾಮ್ರ ತಂಬಿಗೆ ಕಳಶನ ಸ್ಥಾಪನೆ ಮಾಡಿರ್ತಾರೆ ಕೆಲವೊಬ್ಬರು, ನಾನು ನೋಡಿದ್ದೀನಿ ತುಂಬ ಜನ. ಆದರೆ ಇದನ್ನು ಯಾವಾಗಲೂ ದೇವ್ರ ಕೋಣೆಯ ಈಶಾನ್ಯ ಭಾಗದಲ್ಲಿ ತುಂಬಿರೋ ತಾಮ್ರದ ತಂಬಿಗೆಯ ಕಳಶ ಸ್ಥಾಪನೆಯನ್ನು ಇಡಬೇಕು ಅಂತ ನಮ್ಮ ಮನೆಯಲ್ಲಿ ಹಿರಿಯರು ಹೇಳಿದರು. ನಾನು ಯಾವಾಗಲೂ ಇದೇ ಥರ ಪೂಜೆ ಮಾಡೋದು. ಪ್ರತಿ ಅಮಾವಾಸ್ಯೆಗೂ ಒಂದು ಹೊಸ ಕಾಯಿ ಇಟ್ಟು ನೀರನ್ನು ಬದಲು ಮಾಡಿ ತಾಮ್ರ ತಂಬಿಗೆ ಎಲ್ಲ ತೊಳ್ಕೊಂಬಿಟ್ಟು ಅದಕ್ಕೆ 5 ವೀಳ್ಯದೆಲೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಹೂವು ಹಾಕಿ ತೆಂಗಿನಕಾಯಿದು ಕಳಶ ಸ್ಥಾಪನೆ ಮಾಡಿ ದೇವ್ರ ಮನೆ ಮೂಲೆ ಈಶಾನ್ಯ ಮೂಲೆಯಲ್ಲಿ ಅದನ್ನು ಇಡ್ತೀನಿ. ಇದರಿಂದ ತುಂಬ ಒಳ್ಳೆಯದು. ನೀವು ಇದನ್ನು ಮಾಡಿ ಅಂತ ಎಲ್ರಿಗೂ ಹೇಳ್ತಾ, ಮತ್ತು ಇದ್ಲನ್ನು ಗ್ಯಾಸ್ ಸ್ಟವ್ ಮೇಲಿಟ್ಟು ಅದನ್ನು ಕೆಂಡದ ರೀತಿಯಲ್ಲಿ ಉರಿಸಿ ಲೋಬಾನ ಹಾಕೋ ಸ್ಟ್ಯಾಂಡಲ್ಲಿ ಅದನ್ನು ಹಾಕಿ 5 ಲವಂಗ ಮತ್ತು 5 ಪಲಾವ್ ಪತ್ರೆ ಅದರೊಳಗೆ ಹಾಕಿ ಒಂದು ಕರ್ಪೂರ ಹಾಕಿ ನಮ್ಮ ಮನಸ್ಸಿನಲ್ಲಿರೋ ಬೇಡಿಕೆಗಳನ್ನೆಲ್ಲ ಹೇಳ್ಕೊಂಡು ಅದ್ರ ಮೇಲೆ ಹಾಕೋದ್ರಿಂದ ಅದರಲ್ಲಿ ಇರ್ತಕ್ಕಂಥ ಎಲ್ಲ ನೆಗೆಟಿವ್ ಹೋಗಿ ಪಾಸಿಟಿವಿಟಿ ಬರುತ್ತೆ. ಅದರಿಂದ ಹೊರಗಡೆ ಅದನ್ನು ಮನೆ ತುಂಬ ನಾವು ಆ ಲೋಬಾನದ ಹೊಗೆನ ಮನೆ ತುಂಬ ಹರಡಿಸ್ಬೇಕು. ಹಾಗಾಗಿ ನಾನು ಪ್ರತಿ ಅಮಾವಾಸ್ಯೆಗೂ ಇದನ್ನು ಮಾಡ್ತೀನಿ, ನೀವು ಮಾಡಿ. ಪ್ರತಿ ಅಮಾವಾಸ್ಯೆಗೂ ತಪ್ಪದೆ ತುಪ್ಪದ ಬತ್ತಿಯಿಂದ ದೇವರಿಗೆ ಮಂಗಳಾರತಿ ಮಾಡಿ. ಈ ರೀತಿ ಆಯಿತು ನನ್ನ ಪೂಜೆ. ನನ್ನ ಪೂಜೆ ಆದಮೇಲೆ ಟಿಫನ್ನಿಗೆ ಪ್ರಿಪೇರ್ ಮಾಡಿದೆ. ಇವತ್ತು ನಮ್ಮ ಮನೆಯಲ್ಲಿ ಟಿಫನ್ನು ಉತ್ತರ ಕರ್ನಾಟಕದ ಸ್ಪೆಷಲ್ಲು, ಉತ್ತರ ಕರ್ನಾಟಕದ ಪಾಸ್ತಾನೆ ಅಂತ ಕರಿತೀವಿ ನಾವು ಇದನ್ನು. ಇದನ್ನು ಹೇಗೆ ಮಾಡಿದೆ ಅಂತ ಎಲ್ಲರೂ ನೋಡಿ. ಒಂದು 5ರಿಂದ 6 ಚಪಾತಿ ಆಗುವಷ್ಟು ಒಂದು ದೊಡ್ಡ ಚಪಾತಿ ಉರುಳೆನ ಮಾಡಿಕೊಂಡು ಒಂದು ದೊಡ್ಡದಾಗಿ ಚಪಾತಿನ ಲಟ್ಟಿಸ್ಕೋಬೇಕು. ನಿಮಗೆ ಇಬ್ಬರು ಮೂವರಿದ್ದರೆ 2 ಚಪಾತಿ ಆಗೋವಷ್ಟು ಉಂಡೆ ಮಾಡಿಕೊಂಡು ಅದರಿಂದ ಚಪಾತಿ ಲಟ್ಟಿಸ್ಕೊಳ್ರಿ. ನಾನಿಲ್ಲಿ ಒಂದು 5ರಿಂದ 6 ಆಗೋವಷ್ಟು ಚಪಾತಿ ದೊಡ್ಡ ಉಂಡೆನ ಚಪಾತಿ ಹಿಟ್ಟಿಂದ ತಯಾರು ಮಾಡಿಕೊಂಡು ಅದನ್ನು ದೊಡ್ಡದಾಗಿ ಒಂದು ಚಪಾತಿ ಮಾಡಿಕೊಂಡು ಸ್ವಲ್ಪ ದಪ್ಪನಾಗಿ, ತೆಳ್ಳಗಿರಬಾರ್ದು, ಮೀಡಿಯಮ್ ಆಗಿರಲಿ, ದಪ್ಪನೂ ಬೇಡ ತೆಳ್ಳನೂ ಬೇಡ, ಈ ರೀತಿಯಾಗಿ ಕಟ್ ಮಾಡಿಕೊಂಡೆ. ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲೂ ಕಟ್ ಮಾಡಿಕೊಳ್ಳಿ. ಚಪಾತಿ ಥರ ಲಟ್ಟಿಸ್ತೇನೂ ಕೈಯಿಂದ ಸಣ್ಣ ಸಣ್ಣಾಗಿ ಗುಂಡು ಆಕಾರದಲ್ಲಿ ಸಣ್ಣ ಅಳತೆಯ ಉಳ್ಳೆಗಳನ್ನಾದ್ರೂ ಮಾಡ್ಕೋಬೋದು. ಆ ಥರ ಮಾಡೋದಕ್ಕಿಂತ ಈ ಥರ ಮಾಡಿದರೆ ಈಸಿಯಾಗಿ ಬೇಯುತ್ತೆ ಚಪಾತಿ ಹಿಟ್ಟು. ಸೊ ನಾನು ಈ ಥರ ಮಾಡ್ತೀನಿ ಯಾವಾಗಲೂ. ಇದನ್ನು ಮಾಡಿ ಇದನ್ನು ಒಂದು ಬೌಲಿಗೆ ಎಲ್ಲವನ್ನು ಬಿಡಿಸಿ ತಕ್ಕೊಂಡೆ. ಈ ಬೌಲಲ್ಲೇ ಬಿಡಿಸಿ ತಕ್ಕೊಳೋ ಅಷ್ಟೊತ್ತಿಗೆ ಒಂದು ಪಾತ್ರೆಯಲ್ಲಿ ಬಿಸಿನೀರು ಕುದಿಯೋಕಿಟ್ಟಿದ್ದೆ. ಅದು ಯಾಕಪ್ಪ ಅಂದರೆ ಇವನ್ನ ಅದರಲ್ಲಿ ಬೇಯಿಸಬೇಕಾಗಿತ್ತು. ಒಂದು ಪಾತ್ರೆಯಲ್ಲಿ ಬಿಸಿನೀರು ಕುದಿಯೋಕಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚ ಎಣ್ಣೆ ಹಾಕಿ ಅದು ಚೆನ್ನಾಗಿ ಕುದಿಯುವಾಗ ಈ ಆಕಾರದಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಚಪಾತಿ ತುಂಡುಗಳನ್ನ ಇದರೊಳಗೆ ಹಾಕಿದೆ. ಇದು ಒಂದು 10 ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟೆ. ಚೆನ್ನಾಗಿ ಬೇಯಬೇಕು ಇದು ಪೂರ್ತಿಯಾಗಿ. ಚೆನ್ನಾಗಿ ಬೆಂದ ನಂತರ ಇದು ಬೇಯೋ ಮಧ್ಯದಲ್ಲಿ ನಾನು ಇದಕ್ಕೆ ತರಕಾರಿ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿಟ್ಕೊಂಡೆ. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ರೆಡಿ ಮಾಡಿಟ್ಕೊಂಡೆ. ಒಂದು ಟೊಮೊಟೊ, ಒಂದು 3 ಈರುಳ್ಳಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿನ ಕಡಾಯಿ ಇಟ್ಟೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿದೆ. ಬೆಳ್ಳುಳ್ಳಿ ಜಾಸ್ತಿನೇ ಹಾಕಿ ತುಂಬ ರುಚಿಯಾಗುತ್ತೆ. ಕರಿಬೇವು ಹಾಕಿದೆ. ಕರಿಬೇವು ಎಲ್ಲ ಸಿಡಿದಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಹಸಿಮೆಣ್ಸಿನ್ಕಾಯಿ ಎಲ್ಲ ಚಟಪಟ ಸಿಡಿದಾದ್ಮೇಲೆ ಈರುಳ್ಳಿ ಹಾಕಿದೆ. ಈರುಳ್ಳಿ ಚೆನ್ನಾಗಿ ಬೇಯೋ ಮಧ್ಯದಲ್ಲಿ ಟೊಮೊಟೊನೂ ಹಾಕಿದೆ. ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಈ ಚೆನ್ನಾಗಿ ಬೇಯೋ ಮಧ್ಯದಲ್ಲಿ ಉಪ್ಪು, ಅರಿಶಿಣ, ಸ್ವಲ್ಪ ಸಕ್ಕರೆ ಮತ್ತು ಇದಕ್ಕೆ ಕೊತ್ತಂಬರಿ ಕಾಳು ಪೌಡ್ರ್ ಹಾಕಿ ತುಂಬ ಟೇಸ್ಟ್ ಆಗುತ್ತೆ. ನಾನೊಂದು ಸ್ವಲ್ಪ ಕೊತ್ತಂಬರಿ ಕಾಳು ಪೌಡ್ರ್ ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡೆ. ಇದರಲ್ಲಿರೋ ಎಣ್ಣೆ ಅಂಶ ಹೊರಗಡೆ ಬರೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಮೆಂತ್ಯ ಸೊಪ್ಪು ಹಾಕಬೇಕು. ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಕೈಯಾಡಿಸ್ಬೇಕು. ಸ್ವಲ್ಪ ಉರಿ ಕಡಿಮೆ ಇರಲಿ, ಮೆಂತ್ಯ ಸೊಪ್ಪು ಕಹಿ ಬಿಡಬಾರ್ದು, ಸ್ವಲ್ಪ ಬಾಡಬೇಕಷ್ಟೇ ಅದು. ನಾನು ಮೆಂತ್ಯ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ನಾನು ಕಸೂರಿ ಮೇಥಿ ಹಾಕಿದೆ ಇದಕ್ಕೆ ಸ್ವಲ್ಪ. ನೀವು ಮೆಂತ್ಯ ಸೊಪ್ಪು ಇನ್ನೂ ಒಂದು ಕಟ್ಟಿದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿ ರುಚಿಯಾಗುತ್ತೆ. ಇದಾದ ನಂತರ ಸ್ವಲ್ಪ ಎಳ್ಳು ಹಾಕಿದೆ. ಬಿಳಿ ಎಳ್ಳು ಹಾಕಬೇಕಾಗಿತ್ತು, ಬಿಳಿ ಎಳ್ಳು ಇರಲಿಲ್ಲ, ಕರಿ ಎಳ್ಳೇ ಹಾಕಿದೆ. ಇದೆಲ್ಲ ಬೇಯಿಸಿಟ್ಕೊಂಡು ನಂತರ ಅಷ್ಟೊತ್ತಿಗೆ ಈ ಚಪಾತಿ ತುಂಡುಗಳು ಬೆಂದು ರೆಡಿಯಾಗಿದ್ವು. ಅವನ್ನ ಈ ಬೆಂದಿರೋ ಈರುಳ್ಳಿ ಮೆಂತ್ಯ ಸೊಪ್ಪಿನ ತರಕಾರಿಗೆ ಟ್ರಾನ್ಸ್ಫರ್ ಮಾಡಿದೆ. ಈ ರೀತಿಯಾಗಿ ಮಾಡಬೇಕು. ಇದು ಕರಿಯೋ ಚಮಚ, ಹಸಿಮೆಣ್ಸಿನ್ಕಾಯಿ ಮತ್ತು ಹಪ್ಪಳ ಇವನ್ನೆಲ್ಲ ಕರಿತೀವಲ್ಲ ಆ ಚಮಚ, ಆ ಸೌಟಿಂದನೇ ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದೆ. ಬೆಂದಿರೋ ಚಪಾತಿನ ಈ ಕಡಾಯಿ ಒಳಗೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದೆ. ಮತ್ತು ಸ್ವಲ್ಪ ಬಿಸಿ ಮಾಡಿದೆ ನೋಡಿ. ಇದಕ್ಕೆ ನಾವು ಮೆಂತೆ ಕಡುಬು ಅಂತ ಕರಿತೀವಿ ಅಥವಾ ಉತ್ತರ ಕರ್ನಾಟಕದ ಪಾಸ್ತಾ ಅಂತಲೂ ಕರಿತೀವಿ. ಆದರೆ ಇದು ಒಂದು ಒಳ್ಳೆಯ ಉಪಹಾರ. ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಚಪಾತಿ ಪಲ್ಯ ತಿಂದು ಬೇಜಾರಾದಾಗ ಈ ರೀತಿ ಮಾಡ್ಕೊಂಡು ತಿನ್ನಿ, ಬಹಳ ರುಚಿಯಾಗಿರುತ್ತೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಹೋಗಿ ಬರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಕ್.